So hi hello guys, welcome back to my YouTube channel Kusuma Achar vlog.
Kusuma Achar Vlogs.
So guys, ಇವತ್ತೇನಪ್ಪ ಅಂದರೆ ಟಾಸ್ಕು, ನಾನು ಸಾಂಗ್ಸ್ ಎಲ್ಲ ಇಂಗ್ಲೀಷಲ್ಲಿ ಹೇಳ್ತೀನಿ, ಅವ್ರು ಬಂದ್ಬಿಟ್ಟು ನಮ್ಮ ಕನ್ನಡ ಭಾಷೆಯಲ್ಲಿ ಸಾಂಗ್ಸ್ನ ಗೆಸ್ ಮಾಡಬೇಕಾಗುತ್ತೆ. ನೀವೇ ನೋಡ್ಕೊಬನ್ನಿ.
ಹೋಗ್ಬೇಡಿ, ಎಲ್ಲೂ ಸ್ಕಿಪ್ ಮಾಡಕ್ ಹೋಗ್ಬೇಡಿ. ಸೊ ಇಬ್ರಿಗೆ ಆಲ್ the best ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಇವಾಗ ಬನ್ನಿ Start ಮಾಡುವ.
You.
ಸ್ಟಾರ್ಟಾ? ನೋಡಿ ಕೇಳಿ ಫಸ್ಟ್ ನಿನ್ಗ ನಿನ್ಗ ಮಚ್ಚಿ.
ಯಾರಿಗಾದ್ರೂ ಓಕೆ,
ಹಾಂ,
ಯಾರಿಗಾದ್ರೂ.
ಯಾರಿಗಾದ್ರೂ ಓಕೆ,
ಓಕೆ, ನನಗೆ ಗೊತ್ತೈತಿರು. ಹ್ಞೂ ಫಸ್ಟು ಈಸಿಂದನೇ ಹೋಗ್ತೀನಿ. ಹಾಂ,
ಯಾರಿಗೆ? ನನ್ಗ, ಲಾವಣ್ಯಂಗ?
ಯಾರಿಗಾದ್ರೂ.
ನಿನಗೆ ಫಸ್ಟ್ ಬಿಡು, ಈಸಿಂದನೇ ಹೋಗ್ತೀನಿ. Small small hands, small small mouth.
ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ಕೈ, ಪುಟ್ಟ ಪುಟ್ಟ.
Okay, one point, very good.
ಪುಟ್ಟ ಪುಟ್ಟ ಕಣ್, ಪುಟ್ಟ ಪುಟ್ಟ ಕಾಲು.
ಅಕ್ಕ ನಿನ್ಗೆ ಇನ್ನೊಂದು ಇದು ಈಸಿನೇ ಇದೆ. Welcome my telephone darling, welcome the heart of mine.
Telephone ಗೆಳತಿ, welcome welcome.
ಟೆಲಿಫೋನ್ ಗೆಳತಿ, welcome welcome.
Song ತರ ಹೇಳ್ಬೇಕು, ಏನು ಒಳ್ಳೆ ರೈಮ್ಸ್ ತರ ಹೇಳ್ತಿದಾರ ಇಬ್ರು ಒಳ್ಳೆ.
Okay.
Okay, correct, one one point. Okay, ಇನ್ನೊಂದು ಮಚ್ಚಿ ನಿನ್ಗೆ. Okay
Okay okay
okay.
okay.
You call me with cuteness without any noise, it became news either today or tomorrow. You called me with cuteness without any noise, it became news either today or tomorrow.
ಏನಕ್ಕ?
You call me with cute noise.
ಕೇಳಿಸ್ಕೊಳ್ಳಿ ಇನ್ನೊಂದ್ಸಲ್ಪ, ಇನ್ನೊಂದ್ಸಲ. You called me with cuteness without any noise.
Wait wait, break ಮಾಡು, ಬ್ರೇಕ್ ಮಾಡು ನಿಮಿಷ.
You called me,
You called me with cuteness.
ನೀನು ನನ್ನ ಮುದ್ದಾಗಿ ಕರೆ, ಮುದ್ದಾಗಿ
ಹತ್ರ
ಗಿ ನೀನು ನನ್ನ ಕೂಗಿದೆ.
ನೀನು ನನ್ನ
ಮುದ್ದಾಗಿ ನೀನು ನನ್ನ ಕೂಗಿದೆ.
ಏ, ಕರೆಕ್ಟ್ ಮಚ್ಚಿ. ಇವಾಗ ಪಾಯಿಂಟ್ ಇವಳೇ ಫಸ್ಟ್ ಹೇಳಿದ್ದು ನಿನ್ಗೆ ಮಚ್ಚಿ.
ಕೂಗಿದೆ.
Two point one point.
Okay.
ನಂಗೆ ಸೆಕೆಂಡ್ ಕ್ವೆಶನ್ ತಾನೆ?
Okay ಅಕ್ಕ, ಇವಾಗ ನಿನ್ಗೆ. ಹಾ, ಸೆಕೆಂಡ್ ಕ್ವಶನ್ ಇವಾಗ ನಿನ್ಗೆ.
ಬ್ರೇಕ್ ಮಾಡ್ಬಿಟ್ಟಿಲ್ಲ ದುಡ್ದಿದ್ರೆ.
Something something happened for me it's do not know.
ಏನೋ ಏನೋ ಆಗಿದೆ ನನಗೆ ಗೊತ್ತೇ ಆಗದೆ.
ಓ ಪರವಾಗಿಲ್ಲ ಮಚ್ಚಿ. ಓಕೆ ಮಚ್ಚಿ ನಿನ್ಗೆ.
ಹ್ಮ್ ಹ್ಮ್
ಓಕೆನಾ? It's nothing, it's sorry, it's not getting sufficient, it's not getting sufficient, there is no such thing which intoxicant like you.
Okay, got the song.
It's not getting sufficient, two times ಅದು ಬರುತ್ತೆ. It's not getting sufficient, it's not getting sufficient, there is no such thing which in intoxicant like.
ನನ್ ಗೊತ್ತಾಯ್ತು.
Not getting sufficient.
ನನ್ಗೆ ಗೊತ್ತಿಲ್ಲ ಇದೇನಾ ಸಾಂಗ್ ಅಂತ, ಬಟ್ ಯಾವ್ದೋ ಒಂದು ಗೊತ್ತು.
Two two ಓಕೆನಾ? ಮಾರ್ಕ್ಸ್ ಅಕ್ಕ ನೆನ್ಪು ಮಾಡಿಕೊ.
Not getting sufficient ಅಂದ್ರೆ
ಹೇಳ್ಬೋದಾ? Okay Lavanya.
first ಇರು. It's not getting sufficient. Sufficient ಅಂದ್ರೆ ಸಾಕಾಗ್ತಿಲ್ಲ.
ಸಫಿಷಿಯಂಟ್ ಅಂದ್ರೆ ಸಾಲುತ್ತಿಲ್ಲವೇ?
ಏ ಹಂಗೇನಿಲ್ಲ,
ಸಾಲುತ್ತಿಲ್ಲವೇ ಸಾಲುತ್ತಿಲ್ಲವೇ
ಕ್ಲೂ ಕೊಡ್ಬೋದಾ?
ಓ, ಸಾಕಾಗ್ತಿಲ್ಲಕ್ಕೂ
ನಿನ್ನ.
ಸಾಕ್
Okay Lavanya.
ಸಾಲುತ್ತಿಲ್ಲವೇ, ತುಂಬಾ Gap.
Correct ಮಚ್ಚಿ.
ಸಾಲುತ್ತಿಲ್ಲವೇ ಸಾಲುತ್ತಿಲ್ಲವೇ
Okay okay next.
ನಿನ್ನಾಗೆ ಮತ್ತೆ ಬೇರೆ ಇಲ್ಲ.
ಹಾಗೆ ಮತ್ತೆ ಬೇರೆ ಇಲ್ಲವೇ.
ಓಕೆ ಅಕ್ಕ, ನಿಮ್ಗೆ ಇವಾಗ. Okay, wait one second, wait ಕರೋಜಿ.
Easy ಕೇಳ ಯಾಕೆ?
ಇಲ್ಲ, ಸಂಧ್ಯಕ್ಕೂ ಗೊತ್ತು ಕಷ್ಟಕ್ಕೆ.
ಏ
ಅದೇ ಇರು, ಅದಕ್ಕೆ ಕೇಳಿ ಇವಾಗ.
ಲಾಸ್ಟ್ ಪೇಜ್ಗೆ ಹೋಗ್ಬಿಡು.
ಏ ಹಿಂಗೆಲ್ಲ ಮಾಡಂಗಿಲ್ಲಪ್ಪ, ಮೋಸ ನೀವು ಇಬ್ರು.
ಏ, ನಾನ್ ತೋರ್ಸ ಇಲ್ಲ ಕಣೆ.
ಅಕ್ಕ. ಹ್ಮ್ Just once come before my eyes, just one appear before my eyes, shall I feel fill
Wait wait wait,
cut ಕಟ್ಟು Cut.
you with my eyes.
cut.
Okay, just once come before my eyes.
ಇರಿರು. ನೀನು ಬಂದ ಮೇಲೆ ತಾನೆ ಇರು.
Wrong.
Just come.
Just just once come before my eyes.
Wait, just
Full ಕೇಳಿಸ್ಕೊ ಫಸ್ಟ್ ಒಂದ್ಸಲ. Just once come before my eyes, just one appear before my eyes, shall I fill you with my eyes.
ಕಣ್ ಕಣ್ಣ ಸೆಲೆಗೆ
Wrong. ಹೋಯ್ತು ನಿನ್ ಚಾನ್ಸ್. ಟೂ ಸಾಂಗ್ ಆಲ್ರೆಡಿ ಹೇಳ್ಬಿಟ್ಟಿದ್ಯಾ. ಮುಚ್ಚಿ ನೀನು ನೋಡು, ಗೊತ್ತಾಗುತ್ತಾ? Just once come before my eyes, before my eyes, just once appear before my eyes, shall I fill you with my eyes.
ಕಷ್ಟು.
Once once ಅನ್ನೋದಕ್ಕೆ ಏನಂತ
ಒಂದೇ ಒಂದು ಸಾರಿ.
ಒಂದೇ ಒಂದು ಸಾರಿ ಕಣ್ಮುಂದೆ ಬಾರೆ.
ಪಾಯಿಂಟ್ಸ್ ಕೊಡ್ತೀನಿ. ಟೂನಾ ತ್ರೀನಾ?
ತ್ರೀ ನಂದು.
ತ್ರೀ.
ನನಗೆ
ನಿನ್ಗೆ ತ್ರೀ ಟೂ.
ಟೂ ಟೂ ಟೂ.
ಓಕೆ, ನಾನು ನೆನ್ಪು ಮಾಡಿಕೊಳ್ಳಿ. ಮತ್ತೆ ನಿಮ್ಗೆ ಇವಾಗ. Okay. This is my land, this is my land, this is my land, the Kannada land.
ಇದೇ ಭೂಮಿ ಅದ.
ಈ ಜೋರಾಗಿ ಮಾತಾಡಿ, ಮೈಕ್ ಇಲ್ಲ, ಮೈಕ್ ಇದೆ.
ಹಾ,
ಇಲ್ಲ.
This is my land, this is my land, this is my land, the Kannada land.
ನನಗ್ ತೀರಾ ಬರಲ್ಲ.
This is my land, this is my land, Kannada land. Kannada land, Kannada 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 English ಅಲ್ಲಿ ಏನಂತಾರೆ?
ಏ ಅದು ಏ ಇವನೊಬ್ಳು ಬೇಗ ಕೇಳ್ಸ್ಕೊಳ್ಳಿ.
ಲಾವಣ್ಯ, ಲಾವಣ್ಯ ಕನ್ನಡದಲ್ಲಿ ಇಂಗ್ಲಿಷ್ ಅಲ್ಲಿ ಏನಂತಾರೆ?
This is my land, this is my land, this is land, sorry, this is my land, the Kannada land. ಇಷ್ಟು ಈಸಿ.
ಇದೇ ಭೂಮಿ ಇದೇ ಬಾನು.
ಯಾಕೆ ಓಲೊಟ್ಟೆ ಅದಂತೆ.
This is my land.
ಎಷ್ಟು ಈಸಿ ಐತೆ.
ಭೂಮಿ.
ಭೂಮಿ ನೆನ್ಪು ಮಾಡಿಕೋ.
ಇನ್ನೊಂದ್ ಭೂಮಿ ಅಲ್ವಾ? ಇನ್ನೊಂದೈತಾ?
This is my land.
This is ಹಾ
ಮಣ್ಣು. ನಾ ಇದೇ. ಆಹಾ. ಮಣ್ಣು. ಅಂಬರೀಷ್ ಸಾಂಗ್ ತಾನೇ ಇದು?
ಕರೆಕ್ಟು.
ಅಂಬರೀಷ್.
ಏ ಗೊತ್ತು ಗೊತ್ತು, ವೇಟ್.
ನನ್ನ ಮಣ್ಣು.
ಹ್ಞೂ
ನನ್ನ ಮಣ್ಣು, ಏ, ನನ್ನ
ನನ್ನ ಮಣ್ಣು.
ಫುಲ್ ಹೇಳ್ಬೇಕು,
ನನ್ನ ಇಂಗ್ಲೀಷಲ್ಲಿ ಏನೋ ಒಂದ್ಸಲ. ನನ್ನ ಮಣ್ಣು,
This is my land, this is my
ನನ್ನ ಮಣ್ಣು, ನನ್ನ ಮಣ್ಣು.
ನನ್ನ ಮಣ್ಣು ಸಾಂಗ್ ಇಲ್ಲ ಲಾವಣ್ಯ.
this is my land, Kannada land.
ಕನ್
ನನ್ನ
ಗೊತ್ತಿಲ್ಲ, ಅಷ್ಟು ಟೈಮ್ ಆಗೋಯ್ತು ಇಷ್ಟೊಂದು.
okay okay.
ಓಯ್ ಗೊತ್ತಿಲ್ವಾ? ನನ್ನ ಮಣ್ಣಿದು ಕನ್ನಡ ಮಣ್ಣಿದು ನನ್ನ
ಬಟ್ ಮಣ್ಣಿಗೆ ಮಣ್ಣಿಗೆ ಲ್ಯಾಂಡು.
ನನ್ನ ಮಣ್ಣಿದು ಕನ್ನಡ ಮಣ್ಣು ನನ್ನ.
ಇಲ್ಲ, ಲ್ಯಾಂಡ್ ಅಂದ್ರೆ ಏನಾಗಲ್ಲ, ಇನ್ನೇನು
ಇವ್ರು ಹೇಳಿದ್ದು ಲ್ಯಾಂಡ್ ತಾನೆ ಲಾವಣ್ಯ?
This is my mud.
ಅದಕ್ಕೆ ಇದಕ್ಕೂ ಸ್ವಲ್ಪ
ಲ್ಯಾಂಡ್
ಏ ಅಕ್ಕ, this is my mud ಅಂದ್ರೆ ಒಂಥರ ಆಗುತ್ತೆ.
ಸಿಮಿಲರ್ ಆಗಿದೆ, ಸಿಮಿಲರ್ ಆಗಿದೆ. ಇವಳು
ಲಾವಣ್ಯ, ಬಟ್ ಸಾಂಗ್ ಗೆಸ್ ಮಾಡ್ಬೇಕು ತಾನೆ?
ಹ್ಮ್.
ಇದು ಬಂದ್ಬಿಟ್ಟು ಫ್ಲೂಯೆಂಟ್ ಇಂಗ್ಲಿಷ್ ಕರೆಕ್ಟ್ ಆಗಿರೋದು.
ಮಡ್ಡು ಲ್ಯಾಂಡ್.
ಆಹಾ, ಝೀರೋ ಝೀರೋ ಕಣ, ಇಬ್ರಿಗೂ ಝೀರೋ ಝೀರೋ.
ಜಾಸ್ತಿ ಅಕ್ಕ ಜಾಸ್ತಿ ಫ್ಲೂಯೆಂಟ್ ಆಗಿ
ಓ ಫ್ಲೂಟ್.
ಸರಿ,
ಬರ್ದ್ಬಿಟ್ಟವಳೆ ಇಂಗ್ಲಿಷ್.
ಅದೇ ಮಣ್ಣಿಗೆ ಹೋಗಿ, ಅಲ್ಲ ಮಟ್ಟಿಗೆ ಹೋಗ್ಬಿಟ್ಟು ಲ್ಯಾಂಡ್ ಅಂತ ಬರ್ತೆ.
ಏ ಅವ್ರು ಇರೋದೇ ಸಾಂಗ್ ಕೇಳಿಸ್ಕೊ ಫಸ್ಟ್ ಅದೇನು ಅಂತ.
ನಾವು ಲ್ಯಾಂಡ್ ನ ಕನ್ನಡದಲ್ಲಿ. ಓ ಓಕೆ, ನೆಕ್ಸ್ಟ್ ನಂದಲ್ವಾ?
ಸರಿ ಆಯ್ತು, ಇನ್ನೊಂದು.
ನನ್ ಚಾನ್ಸು.
ಹಾ ನಿಂದು, ನಿಂಗ್ ಟೂ ಪಾಯಿಂಟ್ಸ್ ತ್ರೀ ಪಾಯಿಂಟ್ಸ್ ಐತಿದ್ಯಾ ಮಚ್ಚಿ ಪಾಪ.
ಹಾ ಹೇಳು.
ಅಕ್ಕ ನಿನ್ಗೆ the mother who has given birth to Jogi Jogi never forget the favour until the end.
Wait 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 wait. ಏ ಇದು ಅಂಬರೀಶ್ ಅವ್ರ ಹೆಂಡತಿ ಸುಮಲತಾ ಸಾಂಗ್ ಗೊತ್ತಾನೆ?
Hmm ಲಾಕ್ ಮಾಡ್ತೀನಿ, ಮಾತಾಡ್ಬಿಡು.
ವೇಟ್, ಏ ಬ್ರಹ್ಮ ವಿಷ್ಣು ಶಿವ ಎದೆ ಹಾಲು ಕುಡಿದರು ನಾವು.
ಕಾ
The mother who has given birth of to Jogi will never forget the favour until the end. ಗೊತ್ತಾ?
ಅಯ್ಯೋ ಇರು, ಇರು, ಇರು.
Two three two three. Okay, ನಾನು ಒಂದ್ ಹೇಳ, ಬಸ್ಸಲ್ಲಿ ಹೋಗ್ತಿರ್ತಾರೆ.
ಆ, ಎತ್ತವಳು
ಗೊತ್ತು, ಅದೇ ಸಾಂಗ್ ನನ್ಗೆ ಅದೇ.
ಹಾ
ಅಲ್ಲ ಅಲ್ಲ.
ಅದಲ್ಲ ಅದ ಏ ನನ್ಗೆ ಗೊತ್ತೇ ಸಾಂಗ್ ನನ್ ಕೇಳ್, ಬಟ್ ಇದೇ ಬರುತ್ತೆ ಕಣೆ, ಬ್ರಹ್ಮ ವಿಷ್ಣು ಶಿವ ಇದೆ.
ಆ, ಅದೇ ಬೇರೆ ಇದೇ ಬೇರೆ. ಇವಳು ನೋಡು.
ಏ ಬಸ್ಸಲ್ಲಿ ಹೋಗುತ್ತಾನೆ, ಹಾಲು ಕುಡಿದರು ಅಮ್ಮ ನೀನೇ ದೈವ ಎಂದು ಬಾ.
ಆ ಬಟ್ ಸ್ಟಾರ್ಟಿಂಗ್ ಹೇಳು. ಸ್ಟಾರ್ಟ್ ಸ್ಟಾರ್ಟಿಂಗ್ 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 ಇದು ಸ್ಟಾರ್ಟಿಂಗ್ ಹೇಳು.
ಬಟ್ ಇದೇ ಸಾಂಗ್ ಅದು.
ತಾಯಿ ತಾಯಿ ಅಂತ ಏನೋ ಬರುತ್ತೆ ತಾನೆ?
ಬಟ್ ಇದೇ ಸಾಂಗ್ ಕರೆಕ್ಟ್ ತಾನೆ?
ರಾಂಗು. ಇದೇ ಸಾಂಗ್ ಸ್ಟಾರ್ಟಿಂಗ್ ಹೇಳ್ಬೇಕಾ? ಹಂಗೇನಿಲ್ಲ ಅಕ್ಕ, ಸ್ಟಾರ್ಟಿಂಗ್ ಹೇಳ್ಬೇಕು,
ಬಟ್ ನನ್ ಸಾಂಗ್ ಗೆಸ್ ಮಾಡ್ದಲ್ಲ ನೋಡ್ಲಾ ವಣ್ಯ, ನನ್ ಸಾಂಗ್ ಗೆಸ್ ಮಾಡ್ದೆ ತಾನೆ.
ಸ್ಟಾರ್ಟಿಂಗ್ ಹೇಳ್ಬೇಕಂತ ಸಾಂಗ್ ತರ ಹೇಳ್ಬೇಕು
ಸ್ಟಾರ್ಟಿಂಗ್ ಹೇಳ್ಬೇಕು. ಹಾ,
ಬ್ರಹ್ಮ ವಿಷ್ಣು ಶಿವ ಎದೆ ಹಾಲು ಕುಡಿದರು ಅಮ್ಮ ನೀನೇ
ಅದಲ್ಲ.
the mother who has given birth to Jogi will never forget.
ದೈವ ಎಂದು. ಇರು ಇರು, wait wait wait, ಇರು ಸ್ವಲ್ಪ ಟೈಮ್ ಕೊಡೆ ಥಿಂಕ್ ಮಾಡಕ್ಕಿರು. ವಿಷ್ಣು ಶಿವ ಎದೆ ಹಾಲು.
ಭೂಮಿಗೆ ಒಂದೇ ಅದೇ ಲೈನ್ಸ್ ಎಲ್ಲ ಬರುತ್ತೆ, ಬಟ್ ಸಾಂಗ್ ಕರೆಕ್ಟ್ ಆಗಿ ಗೆಸ್ ಮಾಡಿದೀನಿ ತಾನೆ. ಲೈನ್ಸ್ ಇಂಪಾರ್ಟೆಂಟ್ ಅಲ್ಲ, ಸಾಂಗ್ ಗೆಸ್ ಮಾಡಿದೀನಿ ತಾನೆ.
ನನ್ಗೆ ಇವಾಗ ಸ್ವಲ್ಪ ಕನ್ಫ್ಯೂಷನ್ ಆಗ್ತೈತೆ ನೀನ್ ಹೇಳಾದ್ಮೇಲೆ.
ಅದೇ ಸಾಂಗ್ ಕಣೆ ಅದು, ಅದೇ ಸಾಂಗ್ ಅದು.
ಅದ್ರದ ಇದ್ರದ ಅಂತ ನಂಗೆ ಗೊತ್ತಾಗ್ತಿಲ್ಲ.
ಅದೇ ಬ್ರಹ್ಮ ವಿಷ್ಣುನೇ ಅದು.
ಬ್ರಹ್ಮ ವಿಷ್ಣುನೇ. ನಾನ್ ಮಧ್ಯದಲ್ಲಿ ಗೆಸ್ ಮಾಡಿದ್ದೀನಿ.
ಬಟ್ ಸ್ಟಾರ್ಟಿಂಗ್ ಏನೈತೆ ಗೊತ್ತಾ?
ಲಾವಣ್ಯ, ಮೇನ್ ಏನು ಸಾಂಗ್ ಗೆಸ್ ಮಾಡತ್ತಾನೆ, ಲೈನ್ಸ್ ಇದ್ರೆ ಏನು?
ಹೇಳು.
ಬೇಡುವನು ವರವನ್ನು ಕೊಡೆ
ಹಾ, ಅದ್
ಬೇಡುವನು
ತಾಯಿ
ಅದ್ರಲ್ಲಿ ತಾನೆ ಬರೋದು.
ವರವನ್ನು ಕೊಡೆ ತಾಯಿ ಜನ್ಮವನು.
ಜನ್ಮವನ್ನು ಕೊಡೆ.
ಹಾ, ಕಾಣತನಕ.
ಕೈ ಜೋಗಯ್ಯ ಪಿಕ್ಚರ್ ಕಣಕ್ಕ ಅದು.
ಹ್ಮ್ ಅದ್ ಅದ್ನೇ ಹೇಳ್ತಿರೋದು, ಅದೇ ಬೇರೆ ಇದೇ ಬೇರೆ.
ಬ್ರಹ್ಮ ವಿಷ್ಣುಗ್ ಹೋಗೋಟ್.
ನನ್ಗೆ ಫುಲ್ ಮಚ್ಚ ಕನ್ಫ್ಯೂಷನ್ ಆಗೋಯ್ತು ಕಡೆ. ರಾಂಗ್ ಕಡೆ ಅಕ್ಕ, ನಿಂಗೆ ಪಾಯಿಂಟ್ಸ್ ಹೋಯ್ತು, ಪಾಯಿಂಟ್ಸ್ ಹೋಯ್ತು.
ಸರಿ, ಓಕೆ,
ಓಕೆ.
ನೆಕ್ಸ್ಟ್.